ಜಾತಿಹೀನನ ಮನೆಗೆ ಜ್ಯೋತಿ ನೀನಾಗಿದೆ, ಜಾತಿಹೀನನ ಮನೆಗೆ ಜ್ಯೋತಿ ನೀನಾಗಿದೆ. ಸೋಮನಾಥರಿಗಲಿದೆ ಸುಕ್ಷೇತ್ರ ಮಾಡಿದೆ ಜಗದೀಶ್ವರಿ ಸರ್ವೇಶ್ವರಿ, ಜಗದೀಶ್ವರಿ ಸರ್ವೇಶ್ವರಿ, ಗುಡ್ಡಾಪುರದ ದಾನೇಶ್ವರಿ, ಗುಡ್ಡಾಪುರದ ಗುಡ್ಡಾಪುರದ ದಾನೇಶ್ವರಿ. ವರದಾನೇಶ್ವರಿ ಮಾತಾ ಕಿ, ಸೋಮೇಶ್ವರ ಮಹಾರಾಜ ಕಿ, ನಂದಿ ಬಸವೇಶ್ವರ ಮಹಾರಾಜ ಕಿ ಜೈ. ಮಂಗಲಂ ಜೈ ಮಂಗಲಂ.
ಮುಂದಿನ ದಿವಸ ತಾಯಿ ದಾನಮ್ಮ ಅನುಭವ ಮಂಟಪದೊಳಗ ಎಲ್ಲ ಶಿವಶರಣರ ಒಂದು ದರ್ಶನವನ್ನು ಪಡ್ಕೊಂಡು ಎಲ್ಲರಿಗೂ ಭಿನ್ನಯಿಸಿಕೊಂಡಾಳ. ನಾಳೆ ಗುರುವಾರ ಸಂಕತೀರ್ಥದೊಳಗ ನನ್ನ ಮದುವೆ ಸೋಮನಾಥರ ಜೊತೆ ನಡೀತದ, ತಾವೆಲ್ಲರೂ ನನ್ನ ಮದುವೆಗೆ ದಯಮಾಡಿಸ್ಬೇಕಂತೇಳಿ ಭಿನ್ನಯಿಸಿಕೊಂಡಾಗ ಶರಣ ಬಳಗ ಸಹಿತ ಒಪ್ಪಿಕೊಂಡದ. ಆಗಲೇ ವಾ ತಾಯಿ, ನಿನ್ನ ಮದುವೆಗೆ ಬರುವುದಂದ್ರೆ ನಮ್ದೊಂದು ದೊಡ್ಡ ಭಾಗ್ಯ ಅದ, ನಮ್ಮದು ಪೂರ್ವ ಜನ್ಮದ ಪುಣ್ಯ ಆದಂತೇಳಿ ಏನು ಕಲ್ಯಾಣಕ್ಕೆ ಬಂದಿ ಬಂದು ನಮಗ ಮದುವೆಗೆ ಭಿನ್ನ ಕೊಟ್ಟ ಹೋಗಾಕ ಬಂದಿ ಅಂದ ಬಳಕ ನಿನ್ನ ಮದುವೆ ಕಾರ್ಯಕ್ರಮದೊಳಗ ನಾವು ಸಹಭಾಗಿ ಅದೇ ಒಪ್ಪಾತಂದ್ರ ಅದೊಂದು ನಮ್ಮ ದೊಡ್ಡ ಪುಣ್ಯ ಅದ, ದೊಡ್ಡ ಪುಣ್ಯ ಅದ ಅಂತ ಹೇಳಿದ್ರ ಎಲ್ಲಾ ಶರಣ ಬಳಗ. ಅವಾಗ ಎಲ್ಲಾ ಶರಣ ಬ ಶರಣ ಬಳಗಕ್ಕ ವಂದಿಸಿ ದಾನಮ್ಮ ಬರ್ತಾ ಇರುವಾಗ ದಾರಿಯೊಳಗ ದಾರಿಯೊಳಗ ಏನಾಗಕತ್ತಿತ್ತು ಕೇಳಿದ್ರ ಒಂದು ಹಾವ ಮುಂಗುಸಿ, ಹಾವ ಮುಂಗುಸಿ ಅತಿ ವೈರತ್ವದಿಂದ ಕಚ್ಚಾಡಕತ್ತಿತ್ತು. ಭಯಂಕರ ವೈರತ್ವದಿಂದ ಕಾದಾಡಕತ್ತಿತ್ತು. ಹಾವ ಮುಂಗುಸಿ ಎರಡು ಬಹಳ ವೈರತ್ವದಿಂದ ಕಾದಾಡಕತ್ತಿದ್ವ. ಆವಾಗ ತಾಯಿ ದಾನಮ್ಮ ನೋಡ್ತಾಳೆ, ನೋಡಿ ಅಂತಾಳೆ, ಯಪ್ಪ ಯಾಕ್ರಪ್ಪ ಇಟ್ಟು ನಿಮ್ಮ ಹತ್ತಿರ ವೈರತ್ವ, ಇಟ್ಟ ವೈರತ್ವದಿಂದ ಕಾದಾಡಿದ್ರ ಏನು ಫಲ ಸಿಗುವುದದ, ಯಾಕಿಟ್ಟು ವೈರತ್ವದಿಂದ ಕಾದಾಡ್ತೇವಿ ಅಂತೇಳಿ ದಾನಮ್ಮ ಆ ಎರಡು ಹಾವ ಮುಂಶಿಯನ್ನ ನೋಡಿ ತನ್ನ ಮನಸ್ಸಿನ ಅಂದುಕೊಂಡಾಳ. ಯಾವಾಗ ದಾನಮ್ಮ ಅಂದುಕೊಂಡಳಲ್ಲ, ಅವಾಗ ಹಾವ ಮುಂಶಿ ಕಾದಾಡೋದು ಬಿಟ್ಟು ಮುಂಶಿ ತನ್ನ ಪಾಡಿಗೆ ತಾ ಹೋಗಿತ್ತ, ಹಾವ ತನ್ನ ಪಾಡಿಗೆ ತಾನು ಹೋಗಿತ್ತ, ನೋಡಿ ತಾನು ಹೋಗಿತ್ತ.
ಅಂದ್ರ ಆ ವೈರತ್ವ ಏನ್ ಮಾಡ್ತದನ್ನ ನಾ ಮೊನ್ನೆನೇ ಹೇಳಿನಿ, ನಮ್ಮ ನಮ್ಮೊಳಗ ವೈರತ್ವ ಇತ್ತಪ್ಪ ಅಂತಂದ್ರ ಅದು ನಮ್ಮನ್ನೇ ಸರ್ವನಾಶ ಮಾಡ್ತದ ವಿನಃ ಮತ್ತೊಂದೇನು ಮಾಡುವುದಿಲ್ಲ.
ಯಾವ ಪ್ರಸಂಗದೊಳಗತ್ತೆ ಕೇಳಿದ್ರ, ದಕ್ಷ ಬ್ರಹ್ಮ ಒಂದು ದೊಡ್ಡ ಯಜ್ಞವನ್ನ ಮಾಡಿದ್ದ. ಯಾಕೆ ಮಾಡಿದ್ದ? ದಕ್ಷ ಬ್ರಹ್ಮ ಯಾರು? ಪಾರ್ವತಿ ಅಪ್ಪ, ಪರಮಾತ್ಮನ ಮಾಮ. ಅವ ಒಂದು ದೊಡ್ಡ ಯಜ್ಞವನ್ನ ಮಾಡಿದ್ದ. ಯಾಕೆ ಮಾಡಿದ್ದ? ಪರಮಾತ್ಮನಿಗೆ ಅಪಮಾನ ಮಾಡೋದರ ಸಲುವಾಗಿ ಒಂದು ದೊಡ್ಡ ಯಜ್ಞ ಮಾಡಿದ. ಎಲ್ಲಾ ದೇವಾನ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ. ಪರಮಾತ್ಮ ಹೇಳಿದ್ದಿಲ್ಲ, ಪರಮಾತ್ಮ ಹೇಳಿದ್ದಿಲ್ಲ. ಯಾವಾಗ ವಿಷಯ ಪಾರ್ವತಿಗೆ ತಿಳಿ, ನಮ್ಮ ಅಪ್ಪ ಅಂಥ ದೊಡ್ಡ ಯಜ್ಞ ಮಾಡಾಕತ್ತೇನಂದಾಗ ಪಾರ್ವತಿ ಅಂತಾಳ, ಪರಮಾತ್ಮ ನಮ್ಮಪ್ಪ ದೊಡ್ಡ ಯಜ್ಞ ಮಾಡಕತ್ತೇನ, ಆ ಯಜ್ಞ ಕಾರ್ಯಕ್ರಮಕ್ಕೆ ನಾನು ಹೋಗ್ತೀನಿ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಪರಮಾತ್ಮನಲ್ಲಿ ಪಾರ್ವತಿ ಕೇಳ್ಕೊತಾಳ. ಅವಾಗ ಪರಮಾತ್ಮ ಅಂತಾರ, ಪಾರ್ವತಿ ನೀ ಅಲ್ಲಿ ಹೋಗಾಕ್ ಹೋಗಬೇಡ, ಅಲ್ಲಿ ನಿನಗೆ ಅಪಮಾನ ಆಗ್ತದ, ಆ ಅಪಮಾನ ನಿನಗೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ, ಅಲ್ಲಿ ನೀ ಹೋಗಾಕ ಹೋಗಬೇಡ ಅಂತ ಹೇಳಿ ಪರಮಾತ್ಮ ಬೇಕಾದಷ್ಟು ಹೇಳುವ ಪಾರ್ವತಿಗೆ. ಆದ್ರೆ ಅಂತಾಳ, ನೋಡ್ರಿ ನಮ್ಮ ಅಪ್ಪನ ನೆಟ್ಟಾದ್ರು ನಾನು ಹೆಂಗ ಅಪಮಾನ ಮಾಡ್ತಾನ ಆತ, ನಾ ಹೋಗಿ ಬರ್ತೀನಿ ಅಂದಾಗ ಪರಮಾತ್ಮ ಅಂದ, ನಿನ್ನಿಷ್ಟ ಹೋಗು. ಬಂದರು. ಭಯಂಕರ ದೊಡ್ಡ ಕಾರ್ಯಕ್ರಮ ನಡೆದಿತ್ತು. ಅವಾಗ ಇಲ್ಲಿ ಪಾರ್ವತಿಗೆ ಬಹಳ ಅಪಮಾನ ಆಗಿಬಿಡ್ತು. ಯಾಕಲ್ಲಿಲ್ಲ, ಯಾವಾಗ ಬಂದಿ ಅಂತ ಕೇಳಲಿಲ್ಲ. ಹೀಗಾಗಿ ಪಾರ್ವತಿಗೆ ಬಹಳ ಅಪಮಾನ ಆದಾಗ ಪಾರ್ವತಿ ಏನ್ ಮಾಡೋದಂತ ಕೇಳಿದ್ರ,
ಭದ್ರ ಹುಟ್ಟಿ ಬಂದ, ವೀರಭದ್ರ ಹುಟ್ಟಿ ಬಂದ.
ಅಂತ ವೀರಭದ್ರ ಅಂತ ದಕ್ಷಾಬ್ರಹ್ಮನ ಯಜ್ಞಕ್ಕೆ ಹೋಗಿ ಆ ಯಜ್ಞವನ್ನೆಲ್ಲ ಸಂಹಾರ ಮಾಡಿ, ಅಟ್ಟೇ ಅಲ್ಲ, ಅಂತ ಯಜ್ಞಕ್ಕೆ ನಿಮ್ಮ ಭೈರವ ಹೋಗಿದ್ದ, ನಿಮ್ಮ ಭೈರವ ನನ್ನ ಓಡಸಾಡಿ ಅವನ ನಡ ಮುರಿಯುವಾಗ ನಮ್ಮ ವೀರಭದ್ರ ಒದ್ದಾನ. ಅಂತವ ಹ್ಯಾಗ ಜಗತ್ತಿಗೆ ಒಡೆಯನಾಗುತ್ತಾನೋ, ಆತ ಹ್ಯಾಗ ಜಗತ್ತನ್ನ ರಕ್ಷಣೆ ಮಾಡ್ತಾನೋ
ಅಂತ ತಾಯಿ ದಾನಮ್ಮ ಭೈರವನ ಬಗ್ಗೆ ಎಷ್ಟು ಹೇಳಿದರೆ ಸಹಿತ ಆ ಜೋಗಿ ತಿಳ್ಕೊಳ್ಳಿಲ್ಲ. ಮತ್ತದು ಹಂಗ ಒದರ್ಕೋತ ಹೋತು. ಅವಾಗ ತಾಯಿ ದಾನಮ್ಮ ಅಂದಳು, ಅವನ ವಿವೇಕ ಅವನ ಬುದ್ಧಿನೇ ಅಷ್ಟ ಅದ, ಯಾರೇನು ಮಾಡುದಂತೇಳಿ ಅಲ್ಲಿ ಪೂಜಾದಿಗಳನ್ನ ತಾಯಿ ದಾನಮ್ಮ ಮುಗಿಸ್ಕೊಂಡಾಳ. ಹೀಗಿರುವಾಗ ಅವತ್ತಿನ ದಿವಸ ರಾತ್ರಿ ತಾಯಿ ದಾನಮ್ಮ ಜತ್ತ ತಾಲೂಕಿನ ಮಹಾರಾಣಿಯಾಗಿರ್ತಕ್ಕಂಥ ಯಶೋಬಾರಾಣಿಯ ಕನಸಿನೊಳಗೋಗಿ ಹೇಳ್ತಾಳ, ಯಶೋಬಾರಾಣಿ, ನಾಳೆ ಗುರುವಾರ ನನ್ನ ಸೋಮನಾಥರ ಮದುವೆಯ ಜೊತೆ ನನ್ನ ಸೋಮನಾಥರ ಮದುವೆಯ ಜೊತೆ ಐದು ನೂರ ಐವತ್ತೈದು ಮದುವೆಗಳು ನಡಿಬೇಕು. ಆ ಮದುವೆಯ ಸಂಪೂರ್ಣ ಜವಾಬ್ದಾರಿಯನ್ನ ನೀನೇ ತೆಗೆದುಕೊಳ್ಳಬೇಕು. ಆ ಸಂಕ ತೀರ್ಥದೊಳಗ ಅಂಥ ವ್ಯವಸ್ಥೆಯನ್ನ ಮಹಾರಾಣಿ ನೀನೇ ಮಾಡಬೇಕಾಗ್ಯದ ತಾಯಿ ದಾನಮ್ಮ ಆ ಜತ್ತ ತಾಲೂಕಿನ ಮಹಾರಾಣಿಯಾಗಿರ್ತಕ್ಕಂಥ ಯಶೋಧರಾಣಿಯ ಕನಸಿನೊಳಗ ಬಂದು ಹೇಳಿ ಹೋಗಿದ್ದಾಳೆ. ಬೆಳಗಿನ ಜಾವದೊಳಗ ಮಹಾರಾಣಿ ಎದ್ದಳು. ಕನಸಿನೊಳಗಾದ ಘಟನಾ ಹಿಂಗ್ಯಾಕಾತು ಅಂತೇಳಿ ಪಂಡಿತರನ್ನ ಜ್ಯೋತಿಷ್ಯರನ್ನ ಕರೆಸದಳು. ಕರೆಸಿ ಕನಸಿನೊಳಗಾದ ವಿಷಯ ಜ್ಯೋತಿಷ್ಯಗಾರನ ಮುಂದೆ ಹೇಳ್ತಾರ. ಅವಾಗ ಜ್ಯೋತಿಷ್ಯಗಾರರಂತಾರ, ನೋಡವಾ, ನಿನ್ನ ಕನಸಿನೊಳಗ ಅವಳು ಬಂದು ಹೇಳಿ ಹೋಗಿದ್ದಾಳಂದ್ರ ಅವಳು ಸಾಮಾನ್ಯದವಳಲ್ಲ, ಸಾಕ್ಷಾತ್ ಪಾರ್ವತಿ ಪರಮೇಶ್ವರರ ಮದುವಿನ ಮಹಾರಾಣಿ ನೀ ಮಾಡಾಕತ್ತಿ.
ಅವರು ಆ ಸ್ವರೂಪದವರು ಇದ್ದಾರೆ. ಆ ತಾಯಿಯೇ ನಿನ್ನ ಕನಸಿನೊಳಗೆ ಬಂದು ಹೇಳಿ ಹೋಗಿದ್ದಾಳಂದಾಗ ಅದರ ಸಂಪೂರ್ಣ ಜವಾಬ್ದಾರಿ ನೀನೇ ಮಾಡಬೇಕಂದಾಗ
ರಾಣಿ ಒಪ್ಪಿಕೊಂಡು ಆ ಕ್ಷಣದೊಳಗ ಸುತ್ತ ಹಳ್ಳಿಗೆ ಡಂಗರ ಸಾರದು. ಏನಂತ, ನಾಳೆ ಗುರುವಾರ ದಿವಸ ಸಂಕ ತೀರ್ಥದೊಳಗ ದಾನಮ್ಮ ಸೋಮನಾಥರ ಮದುವೆ ನಡೀತದ. ಆ ಮದುವೆಯೊಳಗ ಸಾಮೂಹಿಕ ವಿವಾಹಗಳನ್ನ ಮಾಡು ಮಾಡಿಕೊಡಕ್ಕಿದ್ದ ಯಾರು ಮದುವೆ ಮಾಡ್ಕೊಳ್ಳೋರು ಇದ್ದೀರಲ್ಲ, ಏನು ಹತ್ತು ಪೈಸೆ ನೀವು ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ. ನೀವು ಬಂದು ಇಲ್ಲಿ ದಾನಮ್ಮ ಸೋಮನಾಥರ ಜೊತೆ ಅಕ್ಷತೆಯನ್ನು ಹಾಕಿಕೊಂಡು ಹೋಗಬೇಕಂತೇಳಿ ಎಲ್ಲಾ ಹಳ್ಳಿಗಳಲ್ಲಿ ಡಂಗುರು ಸಾರುಗಳು,
ಎಲ್ಲಾ ಕಡೆ ಈ ಸುದ್ದಿ ಪ್ರಸಾರ ಆತು. ಯಾವಾಗ ಸುದ್ದಿ ಪ್ರಸಾರ ಆತು, ಈ ಸುದ್ದಿ ತಿಳಿದು ಎಷ್ಟೋ ಜನ ಒಪ್ಪಿಕೊಂಡು ಎತ್ತಿನ ಗಾಡಿ ಹೂಡ್ಕೊಂಡು ವಧು ವರರು ಮೆರವಣಿಗಿತ್ತಿಯರಾಗಿ
ಸಂಕ ತೀರ್ಥದತ್ತ ಪ್ರಯಾಣ ಬೆಳೆಸ್ಯಾರ. ಸಂಕ ತೀರ್ಥದತ್ತ ಪ್ರಯಾಣ ಬೆಳೆಸ್ಯಾರ. ಹೀಗಿರುವಾಗ ತಾಯಿ ದಾನಮ್ಮ ಬೆಳಗಿನ ಜಾವದೊಳಗ ತಂದೆ ತಾಯಿಗಳು ಲಿಂಗ ಪೂಜಾಕ ಕೂತಾರ. ತಾಯಿ ದಾನಮ್ಮ ಎಂದ ಮನಿ ಬಿಟ್ಟು ಹೋಗ್ಯಾಳಲ್ಲ, ಅಂದಿನಿಂದ ಪ್ರತಿ ದಿವಸ ಅವ್ವ ಅಪ್ಪಗ ಲಿಂಗದಾಗ ದರ್ಶನ ಕೊಟ್ಟಾಳ. ವಿಚಾರ ಮಾಡ್ರಿ, ಪ್ರತಿ ದಿವಸ ಲಿಂಗದಾಗ ದರ್ಶನ ಕೊಟ್ಟಾಳ. ಲಿಂಗದೊಳಗ ದರ್ಶನ ಕೊಟ್ಟ ಅಪ್ಪ ಅವ್ವ ನನ್ನ ಬಗ್ಗೆ ಚಿಂತೆ ಮಾಡಬೇಡ್ರಿ ಅಂತ ಹೇಳಿತಾಳ. ಯಾವಾಗ ಬೆಳಗಿನ ಜಾವದೊಳಗ ತಂದೆ ತಾಯಿಗಳು ಲಿಂಗ ಪೂಜಾಕ ಕೂತ್ರಲ್ಲ, ಆ ವೇಳೆಯೊಳಗ ನಗು ಮುಖದ ದಾನಮ್ಮ ತಂದೆ ತಾಯಿಗಳಿಗೆ ಹೇಳ್ತಾಳ, ಅವ್ವ ಅಪ್ಪ, ನಾಳೆ ಗುರುವಾರ ದಿವಸ ನನ್ನ ಮದುವೆ ಸಂಕ ತೀರ್ಥದೊಳಗ ಸೋಮನಾಥರ ಜೊತೆ ನಡೀತದ, ನೀವೆಲ್ಲರೂ ಕೂಡ್ಕೊಂಡು ನನ್ನ ಮದುವೆಗೆ ಬನ್ನಿ ಅಂತೇಳಿ ಲಿಂಗಮ್ಮ ತಾಯಿ ದಾನಮ್ಮ ಲಿಂಗದೊಳಗ
ತಂದೆ ತಾಯಿಗಳಿಗೆ ದರ್ಶನ ಕೊಟ್ಟ ಹೇಳುವ. ಅವಾಗ ತಂದೆ ತಾಯಿಗಳಿಗೆ ಸಂತೋಷವೇ ಸಂತೋಷ. ನಮ್ಮ ಮಗಳ ಮದುವೆ ನಾಳೆ ಗುರುವಾರ ಸಂಕ ತೀರ್ಥದೊಳಗ ಸೋಮನಾಥರ ಜೊತೆ ನಡೀತದನ್ನತಕ್ಕಂಥ ವಿಷಯ ತಿಳ್ಕೊಂಡು ಆ ಊರೊಳಗಿರ್ತಕ್ಕಂಥ ಜನರಿಗೆಲ್ಲ ಈ ವಿಷಯ ತಿಳಿಸಿದ್ದಾರೆ. ಆ ಊರಿನ ಜನ ಸಹಿತ ಸಂಕ ತೀರ್ಥದ ಪ್ರಯಾಣ ಬೆಳೆಸಿದ್ದಾರೆ. ಹೀಗಿರುವಾಗ ಸೋಮನಾಥರು
ಸೋಮನಾಥರು ಆ ಸಂಗಮನಾಥನ ದಡದೊಳಗ ಹ್ಯಾಗ ಬರ್ತಾರೆ? ಸಂಗಮನಾಥನ ದಡದೊಳಗ ಸೋಮನಾಥರು ಹ್ಯಾಗ ಬರ್ತಾರನ್ನುವಂತಹ ವಿಷಯ ನಾವು ನಾಳಿನ ದಿವಸ ನೋಡೋಣ, ನಾಳಿನ ದಿವಸ ನೋಡೋಣ.
ಸಾಂಗತೆ ಮಂಗಲಂ ಜೈ ನಮ ಪಾರ್ವತಿ ಶಿವ.
ನಿಮ್ಮದೇನಾಗ?